ಎಲ್ಲರಿಗೂ ನಮಸ್ಕಾರ. ಸ್ಥಿರಾಸ್ತಿಯ GPAಗೆ ಇನ್ಮುಂದೆ ಅದರ ಒಂದು ನೋಂದಣಿ ಕಡ್ಡಾಯವಾಗಿರುವಂಥದ್ದು. ಏನಂದ್ರೆ, ರಾಷ್ಟ್ರಪತಿಗಳ ಒಂದು ಅನುಮೋದನೆಯ ಪ್ರಕಾರ ಅದರ ಒಂದು ತಿದ್ದುಪಡಿಯ ಕಾಯ್ದೆಯನ್ನು ಕೂಡ ಜಾರಿಯಾಗಿರುವಂಥದ್ದು. ಅದರ ಬಗ್ಗೆ ಒಂದಿಷ್ಟು ಸ್ಪಷ್ಟವಾಗಿರತಕ್ಕಂಥ ಮಾರ್ಗದರ್ಶನದ ಬಗ್ಗೆ ಹೇಳುವುದಾದರೆ, ಸ್ಥಿರಾಸ್ತಿಯ ನೋಂದಣಿಯು ಡಿಜಿಟಲ್ನ ವಹಿವಾಟಿಗೆ ಸಂಬಂಧಪಟ್ಟಂತೆ ಎರಡು ರೀತಿಯಾಗಿ ತಿದ್ದುಪಡಿಯ ಮಸೂದೆಗೆ ರಾಷ್ಟ್ರಪತಿಗಳಿಗೆ ಒಂದು ರೀತಿಯಲ್ಲಿ ಅನುಮೋದನೆಯನ್ನು ಕೂಡ ಸಿಕ್ಕಿರತಕ್ಕಂಥದ್ದು. ಇಲ್ಲಿ ಏನಪ್ಪಾ ಅಂದ್ರೆ, ಅದರ ಪ್ರಕಾರ ಹೇಳುವುದಾದ್ರೆ, ವಂಚನೆಗಳಿಗೆ ಸಂಬಂಧಪಟ್ಟಂತೆ ಅಂತ ಒಂದು ಸೋರಿಕೆಗಳ ತಡೆಯುವಂಥದ್ರಲ್ಲಿ, ಅಂತ ಒಂದು ಸೋರಿಕೆಗಳ ತಡೆಯುವಂತ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವೂ ಕೂಡ ಒಂದು ರೀತಿಯಲ್ಲಿ ಮಹತ್ವದ ಹೆಜ್ಜೆಯನ್ನು ಕೂಡ ಇಟ್ಟಿರ್ತಕ್ಕಂಥದ್ದು. ಆದ್ರೆ ಏನು ರಾಜ್ಯದಲ್ಲಿ ನೋಂದಣಿ ಆಗದೆ ಇರತಕ್ಕಂತ ಒಂದು GPA ಅಂದ್ರೆ ಏನು ಅಂತ ಹೇಳಿ ಆಲ್ಮೋಸ್ಟ್ ಆಗಿ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ ಇದು. ಜನರಲ್ ಪವರ್ ಆಫ್ ಅಟಾರ್ನಿ ಅನ್ನುವಂಥದ್ದು ಏನು, ಅದರ ಅನುಗುಣವಾಗಿ ನಡೆಯುತ್ತಿರುವಂತಹ ಒಂದು ವಹಿವಾಟುಗಳಿಗೆ ಇನ್ನು ಮುಂದೆ ಅವುಗಳಿಗೆ ತೆರೆಯನ್ನು ಕೂಡ ಬೀಳಲಾಗ್ತದ. ಆದ್ರೆ ಇಂಥ ಈ ಒಂದು ವಹಿವಾಟನ್ನು ತಡೆಯಲಿಕ್ಕೆ GPA ನೋಂದಣಿ ಕಡ್ಡಾಯವಾಗ್ತದ. ಆದ್ರೆ ಈ ಒಂದು ನೋಂದಣಿಯ ಕಾಯ್ದೆ ಕರ್ನಾಟಕದ ತಿದ್ದುಪಡಿ ರಾಷ್ಟ್ರಪತಿಗಳ ಸಮ್ಮುಖದಲ್ಲಿ ಅನುಮೋದನೆಯನ್ನ ಪಡ್ಕೊಳ್ಳುವಂತ, ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಶೇಷವಾಗಿರತಕ್ಕಂಥ ರಾಜಪತ್ರಕ್ಕೆ ಸಂಬಂಧಪಟ್ಟಂತ 2025ರ ಒಂದು ಅಧಿನಿಯಮವನ್ನು ಕೂಡ ಜಾರಿಗೆ ತರಲಾಗುತ್ತದ. ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಸರ್ಕಾರದ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರವರು ಅದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳಿದ್ರಂದ್ರೆ, ಮೊದಲನೇದಾಗಿ ದುರುಪಯೋಗ ಆಗಿರಬಹುದು, ಆನಂತರ ದುರಾಡಳಿತ ಆಗಿರಬಹುದು, ಭ್ರಷ್ಟಾಚಾರಗಳಾಗಿರಬಹುದು, ಅವುಗಳನ್ನ ಕೊನೆಗಾಣಿಸುವುದಾಗಿರಬಹುದು. ಅದರ ಸಲುವಾಗಿ ಇಂಥ ಈ ಒಂದು ತಿದ್ದುಪಡಿ ಕಾಯ್ದೆಯ ಉದ್ದೇಶಪೂರ್ವಕವಾಗಿ ಇದಕ್ಕೆ ಯಾವುದೇ ರೀತಿಯಾಗಿ ಸರ್ಕಾರಕ್ಕೆ ಹೆಚ್ಚುವರಿಯಾಗಿರತಕ್ಕಂಥ ಆದಾಯ ಏನಿರುವುದಿಲ್ಲ. ಅದರ ಅನಗತ್ಯವಾಗಿರತಕ್ಕಂಥ ಗೊಂದಲ ಆಗಿರಬಹುದು, ವಿವಾದದ ಒಂದು ರೀತಿಯಲ್ಲಿ ಕೊನೆಗಾಣುವಂಥದ್ದಾಗಿರಬಹುದು, ಜನರಿಗೆ ಒಂದು ರೀತಿಯಲ್ಲಿ ನೆಮ್ಮದಿ ಹಾಗೂ ಆಸ್ತಿಯ ಒಂದು ಹಕ್ಕುಪತ್ರಗಳನ್ನ ಗ್ಯಾರಂಟಿಯಾಗಿ ನೀಡಲಾಗ್ತದೆ ಅಂತ ಹೇಳಿ ನಮ್ಮ ಕೃಷ್ಣ ಬೈರೇಗೌಡರವರು ಹೇಳಿದ್ರು. ಆದರೆ ಈ ಒಂದು ಕಾಯ್ದೆಯ ಪ್ರಕಾರ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಏನಾದರೂ ಸಿಕ್ಕರೆ ನಾನು ನಿಮಗೆ ಹೇಳ್ತೀನಿ. ಇದಿಷ್ಟು ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.